ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ ಈ ರಾಜನೂ ಒಬ್ಬ.
ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ KT vlogs in Kannada YouTube channel.
Снять.
ಹೋಗಿ ಜೋರಾಗಿ.
ಮಾತಾಡು ಮಾತಾಡು.
ಹಾಗೆ ಮೇಲ್ಗಡೆ ಪೋರ್ಷನ್ ಮುಗಿಸ್ಕೊಂಡು ಕೆಳಗಡೆ ಬಂದ್ವಿ. ಕೆಳಗಡೆ ಬರ್ತಿದ್ದಾಗೆ ನಮಗೆ ಅದೇ ಆಗಲೇ ಫಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ಲ ಗೈಡ್ ಇರ್ತಾರೆ ಅಂತ, ಅವ್ರು ಬಂದಿರಲಿಲ್ಲ, ಲೇಟಾಗಿ ಬಂದರು. ಸೊ ಅವ್ರ ಹೆಸರು ಚಂದ್ರಪ್ಪ ಸ್ವಾಮಿ ಅಂತ ಹೇಳ್ಬಿಟ್ಟು ಅವರು ಸ್ಟೋರಿನ ಇನ್ನೂ ಚೆನ್ನಾಗಿ ಹೇಳಿದ್ದಾರೆ. ವಿಡಿಯೋನಲ್ಲಿ ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಕಂಪ್ಲೀಟಾಗಿ ನೋಡಿ.
ನನ್ನ ಹೆಸರು ನವೀನ್ ಅಂತ. ನಾವು KT vlogs in Kannada YouTube channel ಇಂದ ಬಂದಿದ್ವಿ. ಸೊ ನಿಮ್ಮಿಂದ ನಮಗೆ ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ಬೇಕಾಯ್ತಲ್ಲ.
1222ರಲ್ಲಿ ಪಾಳೆಗಾರ ಸಂಸ್ಥಾನ ಆಗಿರ್ತಕ್ಕಂಥ ಇದು 16 ಹಳ್ಳಿ ಸಮ್ಮತ್ತು ವೇಣುಕಲ್ಗುಡ್ಡ. ಈ ಗ್ರಾಮಕ್ಕೆ 16 ಹಳ್ಳಿ ಸಮ್ಮತ್ತು ಹರಿಯಬ್ಬೆ, ಮಂಗಳವಾಡ, ಹರಿಯಬ್ಬೆ, ಚಿಲ್ಲಹಳ್ಳಿ, ಇಂಚಲ್ಗೆರೆ, ಬ್ಯಾಡ್ರಳ್ಳಿ, ಹೂವಿನಹೊಳೆ, ಕೋಡಿಹಳ್ಳಿ, ಇಕ್ಕನೂರು, ಇನ್ನು ಕಣ್ಣೇರಹಳ್ಳಿ, ಕಣ್ಣೇರಹಳ್ಳಿ ಪಾಳ್ಯ, ಇತರೆ ಗ್ರಾಮಗಳೆಲ್ಲ ಸೇರ್ತಿರ್ತಕ್ಕಂಥ ಸಂಸ್ಥಾನ. ಈ ಸಂಸ್ಥಾನಕ್ಕೆ ಹಿಂದೆ ಕರೆಯನಾಯಕ, ಈರ್ನಾಯಕ, ರಂಗನಾಯಕ, ಕರೆಯನಾಯಕ ಅಂದ್ಬಿಟ್ಟು ಪ್ರಸಿದ್ಧಿ ಪಡೆದಿರ್ತಕ್ಕಂಥ ಕುಂಚಿಟಿ ಇವರು ಪಾಳೆಗಾರ ಸಂಸ್ಥಾನದ ಕಸ್ತೂರನಪ್ಪ ನಾಯಕನಲ್ಲಿ 7 ಸುತ್ತಿನ ಕೋಟೆ ಈ ಊರಿಗಿದೆ. ಒಂದನೇ ಬಸವನ ಗುಡಿ ಹತ್ರ, ಎರಡನೇ ಗುಡ್ಡೇಕಲ್ಲು, ಮೂರನೇ ತಿಮ್ಮಪ್ಪನ ಗುಡಿ, ನಾಲ್ಕನೇದು ಮಠದ ಮನೆ, ಐದನೇದು ಒಲೆ ಸುತ್ತು, ಆರನೇದು ರಂಗಪ್ಪನ ದೇವಸ್ಥಾನ, ಏಳನೇದು ಚೌಡಮ್ಮನ ದೇವಸ್ಥಾನ. ಈ 7 ಸುತ್ತಿನ ಕೋಟೆ ಹೊಂದಿರತಕ್ಕಂಥ ಈ ಪ್ರದೇಶ. ಇಲ್ಲಿ ಅಕ್ಕಪಕ್ಕದ ಅಕ್ಕನ ಕಟ್ಟೆ, ಕಟ್ಟೆ, ಆರುಡಿ ಕಟ್ಟೆ, ಇಂತಹ ಆ ಅಕ್ಷರದಿಂದ ಸ್ಟಾರ್ಟ್ ಆಗಿರ್ತಕ್ಕಂಥ ಬಹಳ ಕಟ್ಟೆಗಳಿದಾವೆ. ಅವೆಲ್ಲನೂ ಈ ಗೋಗಟ್ಟೆಗಳಾಗಿ ಈ ಪರಿಪಾಲನೆ ಆಗಿದ್ದಾವೆ. ಇದು ಹಿಂದೆ ನಿಡಗಲ್, ಈ ಕಡೆ ಪ್ರಾಂತ್ಯ ನಿಡಗಲ್ವರು, ಈ ಕಡೆ ಮತ್ತೂರು, ಈ ಕಡೆ ಮೊಳಕಾಲ್ಮೂರು, ಈಗ ಈ ಹೊಸದುರ್ಗ, ಇಲ್ಲಿಯವರೆಗೂ ಪ್ರಾಂತ್ಯಕ್ಕನ ಈ ರಾಜ್ಯ ಹಬ್ಬಿತ್ತು. ಅವತ್ತು ಸುಭಿಕ್ಷವಾಗಿತ್ತು. ಅವತ್ತಿನ ಕಾಲದಲ್ಲಿ ದರೋಡೆ ಮಾಡ್ತಕ್ಕಂಥ ಜನ ಕುಂಟಿಗಾರಿಕೆ ಮಾಡ್ಕೊಂಡು, ದರೋಡೆ ಮಾಡ್ಕೊಂಡು, ದವಸ ಧಾನ್ಯ ಕಾಳುಗಳನ್ನೆಲ್ಲ ತಿನ್ಕೊಂಡು ಇದ್ ಮಾಡ್ತಿದ್ರು. ಅದಕ್ಕಾಗಿ 7 ಸುತ್ತಿನ ಕೋಟೆ ಕೆಲವು ಕಾಲ ಈ ಇದನ್ನ ರಕ್ಷಣೆ ಮಾಡೋಕ್ಕೋಸ್ಕರ ಏಳು ಸುತ್ತಿನ ಕೋಟೆ ಕಟ್ಟಿಕೊಂಡು ಚಿಕ್ಕದ ಒಂದು ಪಾಳ್ಯ ಕೊಟ್ಟಾಗಿತ್ತು. ಈ ಊರಿಗೆ ಗುದ್ವಾಡ ಅಂತ ಈಗಲೂ ಇದೆ. ಅಲ್ಲಿ ಗೋಪಾಲಕೃಷ್ಣ ಗುದ್ದುದಂಗ ಗೋಗಳು ನೋಡ್ಕೊಂಡು ಮುಸ್ಲಿಂ ಪಠಾಣರು, ಸೈಯದ್, ಶೇಖ್ ಬುಡೇನ್ ಇವರೆಲ್ಲ ಇದ್ರಲ್ಲ, ಮುಸ್ಲಿಂ ಸಂತತಿಯವರು ಅವಾಗ ಅವಾಗ ಹಿಂಸೆ ಕೊಡ್ತಾ ಇದ್ರು. ಅಂತ ಸಂದರ್ಭದಾಗೆ ಗುದ್ವಾಡ ಅನ್ನೋ ಜಾಗದಲ್ಲಿ ಉಗಣೆಬಳ್ಳಿನಲ್ಲಿ ಗೋಪಾಲಕರನ್ನ ದನ ಕರುಗಳನ್ನ ಗೋಪಾಲಕರ ಕಟ್ಟಾಕಿ ದನ ಕರುಗಳು ನೋಡ್ಕೊಂಡು ಬಂದು ಅವತ್ತು ಇಲ್ಲೇ ಪಾಳ್ಯಪಟ್ಟಣ ಇದಾಗಿರ್ತಕ್ಕಂಥ ಕತ್ತೂರಂಗಪ್ಪ ನಾಯಕನಿಗೆ ಮಹಾದಾಪತಿ ಆಗಿರ್ತಕ್ಕಂಥ ಬೊಮ್ಮೈಲಿಂಗ ಅಂತ ಕುಂಚಿಟಿಗರು ಅವರು ಗೆದ್ದು ಅದನ್ನ ಇದು ಮಾಡಿದ್ರು. ಇವರು ಇಲ್ಲಿಂದ ವೇಣುಕಲ್ಗುಡದಿಂದ ನಿಡಗಲ್ಲು ಮತ್ತು ಚಿತ್ರದುರ್ಗಕ್ಕೆ ಇವತ್ತು ಕೂಡ ಸುರಂಗ ಮಾರ್ಗ ಇದೆ.
ಹೌದಾ?
ಉಚ್ಚಂಗಿ ಎಲ್ಲ ಇದು ಚೌಡಮ್ಮ ದೇವಸ್ಥಾನ ಇಲ್ಲಿ ಪ್ರಸಿದ್ಧಿ. ಈ ದೇವಸ್ಥಾನದ ಹೆಸರು ಶಕುನಿ ರಂಗಪ್ಪ. ಅಂದ್ರೆ ಯಾವುದೇ ಕಾರ್ಯಕ್ಕೆ ಹೋಗ್ಬೇಕಾದ್ರೆ ಇಲ್ಲಿ ಗ್ರಾಮದವರಾಗ್ಲಿ ಪಾಳ್ಯಗಾರರಾಗ್ಲಿ ಇಂದಿನ ಮೂಲ ಪದ್ಧತಿಯಂತೆ ಆ ಶಕುನ ರಂಗಪ್ಪನ ಶಕುನ ಕೇಳಿ ಪ್ರಸಾದ ಹೋಗ್ತಾರೆ. ಯಾರು ಏನು ಮೈದುಂಬ ಹೇಳಲ್ಲ, ಇನ್ನೊಂದಲ್ಲ. ಇವತ್ತು ಕೂಡ ಆ ಪದ್ಧತಿ ಜಾರಿಯಲ್ಲಿದೆ. ಈ ಊರಿಗೆ ಮಾರಿ ಬೆನೆ ಆಳು ಹೊರೆ ಹೊಗೆರೆ ಕಾಲ್ಗ ಸಿಡುಬು ಇಂತ ಬಂದಂತ ಕಾಲದಲ್ಲಿ ಆ ದೇವರುಗಳು ನೋಡ್ತಿ ಊರಿಗೆ ಅನ್ನ ಮೊಸರು ಹಾಕಿದ್ರೆ ಈಗಲೂ ನೆಮ್ಮದಿ ಇದೆ. ಈ ಈಶಾನ್ಯ ಈ ಅಗ್ನಿಮೂಲೆಯಲ್ಲಿ ಸಿದ್ಧಗೊಂದಿ ಅಂತ ಒಂದು ಜಾಗ ಇದೆ. ಅಲ್ಲಿ ಸಿದ್ಧರು ಹಿಂದೆ ತಪಸ್ಸು ಮಾಡಿರ್ತಕ್ಕಂಥ ಹಾಲಪ್ಪ ಸ್ವಾಮಿ ಇದಿದೆ. ವೇಣುಕಲ್ಗುಡದಲ್ಲಿ ಈಗಲೂ ಸಹ ಜೀವೈಕ್ಯ ಸಮಾಧಿ ಹಾಲಪ್ಪ ಸ್ವಾಮಿ ಸಮಾಧಿ ಈಗಲೂ ಇದೆ. ಇಲ್ಲಿ ಯಾವುದೇ ಕಾರ್ಯ ಆದ್ರೆ ಮಠ ಮಹತ್ವಗಳನ್ನು ಬಿಟ್ಟು ಕರಿವಾಣಗಳನ್ನು ಬಿಟ್ಟು ಯಾವುದೇ ಕಾರ್ಯ ಮಾಡಲ್ಲ ದೇವರು. ಈಗಲೂ ಕೆಳಗಡೆ ಒಲೆ ಸುತ್ತಂತ ಇದೆ. ಈಗಲೂ ಹಿಂದಿನಿಂದಲೂ ಈ ದೇವಸ್ಥಾನಕ್ಕೆ ಬಹಳ ಭಕ್ತಾದಿಗಳು ಬರ್ತಾರೆ. ಮಾಟ ಮಂತ್ರ ಕೆಟ್ಟವ, ಆಮೇಲೆ ಯಾರಿಗೆ ಕೆಟ್ಟ ಕನಸುಗಳು ಬಿದ್ದರೆ ಇಲ್ಲಿ ಬೇಟೆ ಸೀಟುಗಳು ತಗೊಂಡ್ರೆ ಅದು ನಿವಾರಣೆ ಆಗುತ್ತೆ. ದೆವ್ವ ಪೀಡೆ ಪಿಶಾಚಿ ಕಾಟಗಳು ಇರೋದಿಲ್ಲ. ಅದರಿಂದ ಈ ಭೂತಗಳ ಭಯಕ್ಕೆ ಇಲ್ಲಿ ಯಾವುದೇ ನಮ್ಮೂರಿಗೆ ಮಾರಿ ಬೇನೆ ವಗೈರೆ ಬಂದರೆ ಅದು ಶಾಂತಿ ಮಾಡ್ತಕ್ಕ. ಆಮೇಲೆ ಈ ದೇವರಿಗೆ ನಡ್ಕೊಂಡು ಶಾಸ್ತ್ರೋಕ್ತವಾಗಿ ಇದಾದರೆ ವಂಶ ಇಲ್ದಾಗೆ ವಂಶಾಭಿವೃದ್ಧಿನೂ ಕೂಡ ಆಗ್ತಾ ಐತೆ. ಈ ಇಲ್ಲಿ ಕಾರಣಿಕವಾಗಿ ಪೂಜಾರಿಗಳಿಗೆ ಮತ್ತು ದೇವಸ್ಥಾನಕ್ಕೆ ಭಯ ಭಕ್ತಿಯಿಂದ ನಡ್ಕೊಂಡ್ರೆ ಸಕಲವೂ ಚೆನ್ನಾಗಾಗುತ್ತೆ. ಮಳೆ ಬರದ ಕಾಲದಲ್ಲಿ ಆ ಸಿದ್ಧಗೊಂದಿಲಿರ್ತಕ್ಕಂಥ ಸಿದ್ದಪ್ಪನ ಪೂಜೆ ಮಾಡಿದರೆ ಆ ಕಾಲದಲ್ಲಿ ಊಟ ಮಾಡೋದ್ರೊಳಗೆ ಮಳೆ ಬರ್ತಾ ಇತ್ತು. ಈಗಲೂ ಕೂಡ ಈ ದೇವರುಗಳು ನಡೆಸಿ ಬರ್ತಕ್ಕಂಥ ಕಷ್ಟ ಪರಭವಾಗಲಿ ಅಂದರೆ ನಮ್ಮೂರು ನೆಮ್ಮದಿಯಿಂದ ಇರುತ್ತೆ. ಈಗಲೂ ಕೂಡ ಅದನ್ನು ರೂಢಿಯಲ್ಲಿದೆ. ಈಗ 1222ರಲ್ಲಿ ಈ ದೇವಸ್ಥಾನದ ಕೋಟೆಯನ್ನು ಕಟ್ಟಿ 222ರಲ್ಲಿ ಕಟ್ಟಿದರೆ ಇಲ್ಲಿಗೆ ಸುಮಾರು 950 ವರ್ಷ ಈ ದೇವಸ್ಥಾನದ ಇದಾಗಿತ್ತು. ಈಗ ಮೊನ್ನೆ 2025ರಲ್ಲಿ ನೂತನ ದೇವಸ್ಥಾನವನ್ನು ಕಟ್ಟಿ ಉದ್ಘಾಟನೆ ಮಾಡಿದ್ದಾರೆ. ಆದರೆ ಮೂಲ ವಿಗ್ರಹವನ್ನು ಯಾವುದೇ ಕಾರಣದಿಂದ ಬದಲಾವಣೆ ಮಾಡಿಲ್ಲ. ಮೂಲ ವಿಗ್ರಹ ಮತ್ತು ಮೂಲ ಬೆನಗಳು ಇಟ್ಕೊಂಡು ಮಾಡಿದ್ದಾರೆ. ಆಮೇಲೆ ಹಲಗುಗಳು ಏನು ಈಗ ಲಕ್ಕನಹಳ್ಳಿ ಗೌಡ್ರಿದ್ದಾರೆ, ಅವರು ಹಲಗುಗಳನ್ನ ಮಾಡಿಸ್ಕೊಟ್ಟಿದ್ದಾರೆ. ಅವಕ್ಕೆ ಶಕ್ತಿಯನ್ನು ತುಂಬಿ ಅವನ್ನು ಕೂಡ ಅವ್ರು ಮಾಡಿಸ್ಕೊಟ್ಟಿರ್ತಕ್ಕಂಥ ಇದು ಮೂಲ ವಿಗ್ರಹ ಇಡೀ ಗ್ರಾಮದ್ದು. ಈ ದೇವಸ್ಥಾನಕ್ಕೆ ಎಲ್ಲ ಸರ್ವ ಭಕ್ತರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ.
ಬರ್ತಕ್ಕಂಥ ಅಕ್ಕಪಕ್ಕದ ಗ್ರಾಮಸ್ಥರು, ದೇಶ ಮಧ್ಯೆ ಇರ್ತಕ್ಕಂಥ ಎಲ್ಲ ಭಕ್ತಾದಿಗಳು, ಈಗ ನೂತನವಾಗಿ ಆಗಿರ್ತಕ್ಕಂಥ ಈ ದೇವಸ್ಥಾನಕ್ಕೆ ಎಲ್ಲರೂ ಬಂದು
ಆದಷ್ಟು ಭೇಟಿ ನೀಡಿ.
ಅದಕ್ಕೆ ಅವರಿಗೆ ಆಯುಷು, ಆರೋಗ್ಯ, ಐಶ್ವರ್ಯ, ಸಕಲ ಸಂಪತ್ತನ್ನು ಸಕಲ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮ, ಈ ದೇವಸ್ಥಾನದ ವಿಚಾರಕ್ಕೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅವರವರ ಯೂಟ್ಯೂಬ್ ಚಾನಲಲ್ಲಿ ವೀಕ್ಷಣೆ ಮಾಡ್ರಿ.
ಹಾ.
ವೀಕ್ಷಣೆ ಮಾಡಿದರೆ ನಮ್ಮ ಊರಿನ ಮತ್ತು ನಮ್ಮ ಇತಿಹಾಸವನ್ನು ಬೆಳೆಸೋದಕ್ಕೆ ಯೂಟ್ಯೂಬ್ನವರು ನಮಗೆ ಸಹಾಯ ಮಾಡ್ತಾರೆ ಅಂತ ಹೇಳ್ತಾ ಇದ್ದೀನಿ.
Thanks.
ಕಾರ್ಯಕ್ರಮ ಮುಗಿದ ಮೇಲೆ ಸನ್ಮಾನ ಮಾಡಿದರು. ಅಷ್ಟೊಂದು ದೊಡ್ಡ ನಾನಲ್ಲ, ಆದರೂ ತಮ್ಮ ಪ್ರೀತಿ ಪ್ರೋತ್ಸಾಹ, ಆ ಊರಿನ ಜನ ಕೊಟ್ಟಂಥ ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ನೆಕ್ಸ್ಟ್ ನಾನು ನಿಮಗೆ ಇದೇ ಥರ ಅಂತ ಪುರಾತನ ಕಾಲದ ದೇವಸ್ಥಾನಗಳಿಗೆ ಹಾಗೆ ವಿಸಿಟ್ ಮಾಡಿ ನಿಮಗೆ ನೆಕ್ಸ್ಟ್ ಹೊಸ ಹೊಸ ವಿಷಯಗಳನ್ನ ತೋರಿಸ್ತಾ ಹೋಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ KT vlogs in Kannada YouTube channel. Subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.
ಹಾಗೆ ಇಲ್ಲಿ ನಮಗೆ ವಿಡಿಯೋ ಮಾಡಲು ಸಹಕಾರ ಕೊಟ್ಟಂಥ VK ಗುಡ್ಡದ ಗ್ರಾಮಸ್ಥರಿರ್ಬೋದು, ನಮ್ಮ ಮಾವ ಮಂಜುನಾಥ್ರವರಾಗಿರ್ಬೋದು, ಹಾಗೆ ಗ್ರಾಮ ಪಂಚಾಯತಿ ಸದಸ್ಯರುಗಳಾದಂತಹ ಮಂಜಣ್ಣನವರಿರ್ಬೋದು, ರಂಗನಾಥ್ ಅವರಿರ್ಬೋದು, ಹಾಗೆ ಶಾರದಮ್ಮ ಚಂದ್ರಪ್ಪ ಅವರಾಗಿರ್ಬೋದು, ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇಲ್ಲಿಗೆ ಈ ನನ್ನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಹಾಗೆ ನೆಕ್ಸ್ಟು ಏನೋ ಒಂದು ಫಂಕ್ಷನ್ ಮಾಡ್ತಾರಂತೆ ಇಲ್ಲಿ, ಆಗ ಬಂದು ಅದ್ರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ KT vlogs in Kannada. Subscribe ಆಗಿ ಲೈಕ್ ಮಾಡಿ.